ದೀರ್ಘವಾದ ಉಸಿರಾಟದಿಂದ ಏನಾಗುತ್ತೆ ಗೊತ್ತಾ? ನಿಮ್ಮ ಉಸಿರಾಟದ ಕಡೆ ನೀವು ಸ್ವಲ್ಪ ಗಮನ ಕೊಟ್ರೆ ಅದರ ಅದ್ಭುತ ಶಕ್ತಿಯ ಬಗ್ಗೆ ನೀವು ಆಶ್ಚರ್ಯ ಪಡ್ತೀರಾ. ಉಸಿರಾಟ ನಮ್ಮ ಆಧ್ಯಾತ್ಮಿಕ ಜಾಗೃತಿಗೆ ಬ್ರಹ್ಮಾಸ್ತ್ರ. ಹಠಯೋಗ ಪ್ರದೀಪಿಕಾದಲ್ಲಿ ಹೇಳಿರುವಂತೆ, ಚಲೆ ವಾತೆ ಚಲೆ ಚಿತ್ತಂ ನಿಶ್ಚಲೆ ನಿಶ್ಚಲಂ ಭವೇತ ಯೋಗಿ ಸ್ಥಾಣುತ್ವ ಮಾಪ್ನೋತಿ ತಥೋ ವಾಯುಂ ನಿರೋಧಯೇತ. ಅಂದ್ರೆ when the breath is disturbed, the mind is disturbed. When the breath is steady, the mind is steady. In a steady mind, the yogi attains the firmness. Thus the yogi should restrain the breath. ನಮ್ಮ ಉಸಿರಾಟ ಡಿಸ್ಟರ್ಬ್ ಆದ್ರೆ ನಮ್ಮ ಮನಸ್ಸು ಕೂಡ ಡಿಸ್ಟರ್ಬ್ ಆಗುತ್ತದೆ. ನಮ್ಮ ಉಸಿರಾಟ ಸ್ಥಿರವಾದ್ರೆ ಮನಸ್ಸು ಕೂಡ ಸ್ಥಿರವಾಗುತ್ತದೆ. ಈ ಸ್ಥಿರತೆ ಇದ್ದಾಗಲೇ ಯೋಗಿ ನಿಶ್ಚಲ ಭಾವ ಪಡೆದುಕೊಳ್ಳಲು ಸಾಧ್ಯವಾಗುತ್ತದೆ, ಈಶ್ವರೀಯ ಶಕ್ತಿ ಪಡೆದುಕೊಳ್ಳಲು ಸಾಧ್ಯವಾಗುತ್ತದೆ. ಇದು ಆಧ್ಯಾತ್ಮಿಕ ಬದಲಾವಣೆ ಆಯಿತು. ಇನ್ನು ದೈಹಿಕವಾಗಿ ಆಮ್ಲಜನಕ ಒಳಗೆ ಹೋಗಿ ಏನೇನ್ ಮಾಡುತ್ತೆ ಗೊತ್ತಾ? ನಾವು ಉಸಿರು ಒಳಗೆ ತೆಗೆದುಕೊಂಡಾಗ ಗಾಳಿಯನ್ನು ಮೂರ್ನಾಲ್ಕು ಸ್ಥಳಗಳಲ್ಲಿ ಅನುಭವಿಸ್ತೀವಿ. ಗಂಟಲು ಭಾಗ, ಹೃದಯ, ಪುಪ್ಪುಸ ಮತ್ತು ಹೊಟ್ಟೆ ಭಾಗದಲ್ಲಿ. ನಮ್ಮ ಮಿದುಳಿಗೆ ಹೋಗಿರ್ತಕ್ಕಂಥ ಗಾಳಿಯ ಬಗ್ಗೆ ನಮಗೆ ಗೊತ್ತಾಗೋದಿಲ್ಲ. ಕಣ್ಣಿಗೆ, ಕಿವಿಗೆ ಹೋಗಿರ್ತಕ್ಕಂಥ ಗಾಳಿಯ ಬಗ್ಗೆ ಕೂಡ ನಮ್ಗೆ ಗೊತ್ತಾಗಲ್ಲ. ಕೇವಲ 20 ನಿಮಿಷ ದೀರ್ಘವಾಗಿ ಉಸಿರಾಡೋದ್ರಿಂದ ನಮ್ಮ ಶರೀರ, ನಮ್ಮ ಮನಸ್ಸು, ನಮ್ಮ ಸಂಪೂರ್ಣ ಜೀವನ ಬದಲಾಗುತ್ತೆ. ಸಂಪೂರ್ಣ ಯೋಗ ವಿಜ್ಞಾನವೇ ನಮ್ಮ ಉಸಿರಾಟ ಹೇಗಿರ್ಬೇಕು ಅನ್ನೋದ್ರ ಮೇಲಿದೆ. ನಾವು ಸರಿಯಾದ ರೀತಿಯಲ್ಲಿ ಉಸಿರು ತೆಗೆದುಕೊಳ್ಳೋದು, ಬಿಡುವುದು ಕಲ್ತ್ರೆ ನಮ್ಮ ಜೀವನ ಅದ್ಭುತವಾಗಿ ನಡೆಸಬಹುದು. ಆ ದೇವ್ರು ನಮ್ ದೇಹ ಯಾವ ರೀತಿ ಡಿಸೈನ್ ಮಾಡಿದ್ದಾನೆ ಅಂದ್ರೆ, ನಮ್ಮ ದೇಹದಲ್ಲಿನ 70% ಟಾಕ್ಸಿನ್ಸ್ಗಳನ್ನು ಸರಿಯಾಗಿ ಉಸಿರಾಡೋದ್ರಿಂದ ಹೊರ ಹಾಕಬಹುದು. ಎಷ್ಟು ಶಕ್ತಿಶಾಲಿಯಾಗಿದೆ ಅಲ್ಲ ನಮ್ಮ ಉಸಿರು. ನಮ್ಮ ಮಂಗ ಮನಸ್ಸನ್ನು ನಿಯಂತ್ರಣದಲ್ಲಿಡಲು ದೀರ್ಘ ಉಸಿರಾಟ ಒಂದು ವಿಧಾನ. ನಾವು ದೀರ್ಘವಾಗಿ ಉಸಿರಾಡಿಲ್ಲ ಅಂದ್ರೆ ನಮ್ಮ ರಕ್ತದಲ್ಲಿ ಟಾಕ್ಸಿನ್ಸ್, ಕಲ್ಮಶಗಳು ಸೇರಿಕೊಳ್ಳುತ್ತವೆ. ಈ ಡೀಪ್ ಬ್ರೀದಿಂಗ್ ನಮ್ಮ ರಕ್ತವನ್ನು ಶುದ್ಧೀಕರಿಸುತ್ತದೆ, ಆಮ್ಲಜನಕದ ಹರಿವು ಹೆಚ್ಚಿಸುತ್ತದೆ. ಇದರಿಂದ ನಾವು ಅನೇಕ ರೋಗಗಳಿಂದ ರಕ್ಷಿಸಿಕೊಳ್ಳಬಹುದು. ಲಾಭ 1, ದೀರ್ಘ ಉಸಿರಾಟದಿಂದ ನಮ್ಮ ಅಸ್ಥಿ ಮಜ್ಜೆಯಲ್ಲಿ ಹೊಸ ರಕ್ತ ಕಣಗಳು ತಯಾರಾಗುತ್ತವೆ. ಲಾಭ 2, ದೀರ್ಘವಾದ ಉಸಿರಾಟದಿಂದ ನಮ್ಮ ಮಸ್ತಿಷ್ಕದ ಜಾಗರೂಕತೆ ಹೆಚ್ಚುತ್ತದೆ. ಇದರಿಂದ ನಮ್ಮ ಸ್ಮರಣ ಶಕ್ತಿ ಹೆಚ್ಚುತ್ತದೆ, ಮೆಮೊರಿ ಹೆಚ್ಚುತ್ತದೆ, ಅರಿವು, ಕಾಗ್ನಿಟಿವ್ ಫಂಕ್ಷನ್ ಹೆಚ್ಚುತ್ತದೆ. ಇಲ್ಲಿ ನ್ಯೂರಾನ್ಗಳು ಸಕ್ರಿಯ ಆಗೋದ್ರಿಂದ ಯೋಚನೆ ಮಾಡುವ ಕ್ಷಮತೆ ಹೆಚ್ಚುತ್ತದೆ, ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಸುಧಾರಿಸುತ್ತದೆ. ಲಾಭ 3, ದೀರ್ಘ ಉಸಿರಾಟ ನಿಯಮಿತವಾಗಿ ಮಾಡೋದ್ರಿಂದ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್, ಜೀರ್ಣಾಂಗ ವ್ಯವಸ್ಥೆಯು ಸರಿಯಾಗಿ ಕೆಲಸ ಮಾಡುತ್ತದೆ ಮತ್ತು ಗ್ಯಾಸ್, ಅಜೀರ್ಣತೆ, ಮಲಬದ್ಧತೆ ಇಂಥ ಜಠರ್ ಮತ್ತು ಕರುಳಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ತೆಗೆದುಹಾಕಲು ಅಥವಾ ಬರದೇ ಇರುವ ಹಾಗೆ ಮಾಡುತ್ತೆ. ಜೆರ್ಡ್, ಗ್ಯಾಸ್ಟ್ರೋ ಇಸೋಫೇಜಿಯಲ್ ರಿಫ್ಲಕ್ಸ್ ಡಿಸೀಸ್ನಲ್ಲಿ ಕೂಡ ಪರಿಹಾರ ಸಿಗುತ್ತೆ. ಲಾಭ 4, ದೀರ್ಘ ಉಸಿರಾಟದಿಂದ ನಮ್ಮ ದೇಹದಲ್ಲಿ ಎಂಡಾರ್ಫಿನ್ಸ್ ಬಿಡುಗಡೆಯಾಗುತ್ತವೆ. ಇವು ಫೀಲ್ ಗುಡ್ ರಾಸಾಯನಿಕಗಳು. ಇವುಗಳಿಂದ ನಮ್ಮ ಮೂಡ್ ಚೆನ್ನಾಗಿರುತ್ತೆ, ಆತಂಕ, ಖಿನ್ನತೆ ಸಮೀಪ ಕೂಡ ಬರಲ್ಲ. ಕ್ವಾಲಿಟಿ ಸ್ಲೀಪ್, ನಿದ್ರೆಯ ಗಾಢತೆ ಹೆಚ್ಚುತ್ತದೆ. ನಾವು ರಿಲ್ಯಾಕ್ಸ್ ಆಗಿರ್ತೀವಿ.
ಈ ಉಸಿರಾಟ ಸೈಲೆಂಟ್ ಪೇನ್ ಕಿಲ್ಲರ್ ಹಾಗೆ ಕೆಲಸ ಮಾಡುತ್ತೆ. ಯಾಕೆಂದ್ರೆ ನಾವು ಸಂತೋಷದಿಂದ ರಿಲ್ಯಾಕ್ಸ್ ಆಗಿದ್ರೆ ನೋವು ತನ್ನಿಂದ ತಾನೇ ಮಾಯವಾಗುತ್ತೆ. ಲಾಭ 5, ನಮ್ಮಲ್ಲಿನ ಎಲ್ಲಾ ನಕಾರಾತ್ಮಕ ಭಾವನೆಗಳು ಕಡಿಮೆಯಾಗಿ ಪಾಸಿಟಿವಿಟಿ ಹೆಚ್ಚುತ್ತದೆ, ಸಂಬಂಧಗಳು ಸುಧಾರಿಸುತ್ತವೆ. ಅದು ಹೇಗೆ ಅಂದ್ರೆ, ದೀರ್ಘ ಉಸಿರಾಟದಿಂದ ನಾವು ಶಾಂತಚಿತ್ತರಾಗ್ತೀವಿ, ಪರಿಸ್ಥಿತಿ ಅರ್ಥ ಮಾಡ್ಕೊಳ್ತೀವಿ. ಅರ್ಥ ಮಾಡಿಕೊಂಡಾಗ ನಾವು ಪ್ರತಿಕ್ರಿಯಿಸಲ್ಲ, ರಿಯಾಕ್ಟ್ ಮಾಡಲ್ಲ, ಸ್ಪಂದಿಸ್ತೀವಿ, ರೆಸ್ಪಾಂಡ್ ಮಾಡ್ತೀವಿ. ಯಾವುದೇ ರೀತಿಯ ಜಗಳಕ್ಕೆ ಆಸ್ಪದ ಕೊಡಲ್ಲ, ಅನಗತ್ಯ ವಿಷಯಗಳಲ್ಲಿ ತಲೆ ಹಾಕಲ್ಲ. ನಮ್ಮ ದೇಹದಲ್ಲಿ ಆಕ್ಸಿಜನ್ ಹರಿವು ಕಡಿಮೆ ಆದ್ರೆ ಕಿರಿಕಿರಿ ಅನ್ಸುತ್ತೆ. ಅದಕ್ಕೆ ಸಂಬಂಧಗಳು ಚೆನ್ನಾಗಿ ಇರ್ಬೇಕು ಅಂದ್ರೆ ದೀರ್ಘವಾಗಿ ಉಸಿರಾಡ್ಬೇಕು. ಲಾಭ 6, ದೀರ್ಘವಾಗಿ ಉಸಿರಾಡುತ್ತಿದ್ರೆ ನಾವು ಓವರ್ ಈಟಿಂಗ್ ಮಾಡಲ್ಲ. ಹೆಚ್ಚು ಆಹಾರ ಸೇವಿಸಿದ್ರೆ ಹೆಚ್ಚು ಶಕ್ತಿ ಸಿಗುತ್ತದೆ ಎಂಬುದು ನಮ್ಮ ತಪ್ಪು ಕಲ್ಪನೆ. ಆದ್ರೆ ನಾವು ಏನು ಆಹಾರ ಸೇವಿಸುತ್ತೇವೋ ಅದರಲ್ಲಿನ ಪೋಷಕಾಂಶಗಳ ಹೀರಿಕೆ ಸರಿಯಾಗಿ ಆಗ್ಬೇಕು. ನಾವು ದೀರ್ಘವಾಗಿ ಉಸಿರಾಡುತ್ತಿದ್ರೆ ನಮ್ಮ ಮೆಟಾಬಾಲಿಸಂ, ಚಯಾಪಚಯ ದರ ಸುಧಾರಿಸುತ್ತದೆ. ಇದರಿಂದ ನಮ್ಮ ಜೀರ್ಣಕ್ರಿಯೆ ಸುಧಾರಿಸುತ್ತದೆ. ಆಹಾರದಲ್ಲಿನ ಪೋಷಕಾಂಶಗಳ ಹೀರಿಕೆ ಚೆನ್ನಾಗಿ ಆಗುತ್ತದೆ. ನಾವು ದಿನಪೂರ್ತಿ ಆಕ್ಟಿವ್ ಆಗಿ ಕೆಲಸ ಮಾಡೋದಲ್ದೇನೆ ಶಾಂತಚಿತ್ತರಾಗ್ತೀವಿ, ತಿಳಿದು ಆಹಾರ ಸೇವನೆ ಮಾಡ್ತೀವಿ. ಲಾಭ 7, ವೇಟ್ ಲಾಸ್ ಆಗಲು ಸಹಾಯ ಮಾಡುತ್ತದೆ. ಇಲ್ಲಿ ವಿಶೇಷವಾಗಿ ಕಪಾಲಭಾತಿ ಪ್ರಾಣಾಯಾಮ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಲಾಭ 8, ನಮ್ಮ ಮುಖದ ಕಾಂತಿ ಹೆಚ್ಚುತ್ತದೆ, ಬಾಡಿ ಟೆಕ್ಸ್ಚರ್ ಸುಧಾರಿಸುತ್ತದೆ. ಯಾಕೆಂದ್ರೆ ದೀರ್ಘ ಉಸಿರಾಟದಿಂದ ನಮ್ಮ ದೇಹ ಡಿಟಾಕ್ಸಿಫೈ ಆಗುತ್ತದೆ. ಇದರಿಂದ ಸಕಾರಾತ್ಮಕ ಭಾವನೆಗಳು ಹೆಚ್ಚುತ್ತವೆ. ಲಾಭ 9, ಕ್ಯಾನ್ಸರ್ನಂತಹ ಗಂಭೀರ ಕಾಯಿಲೆಗಳು ಬರದ ಹಾಗೆ ನೋಡ್ಕೊಳ್ಬಹುದು. ಅದು ಹೇಗೆ ಅಂದ್ರೆ, ನಮ್ಮ ದೇಹದ ಪ್ರತಿಯೊಂದು ಜೀವಕೋಶಕ್ಕೂ ಆಕ್ಸಿಜನ್ ಬೇಕು. ಸರಿಯಾದ ಪ್ರಮಾಣದಲ್ಲಿ ಆಕ್ಸಿಜನ್ ಸಿಕ್ಕರೆ ನಮ್ಮ ಜೀವಕೋಶಗಳು ಆರೋಗ್ಯದಿಂದಿರುತ್ತವೆ ಮತ್ತು ಕ್ಯಾನ್ಸರ್ ಕೋಶಗಳನ್ನು ಉಂಟಾಗಲು ಬಿಡಲ್ಲ. ನಮ್ಮ ಜೀವಕೋಶಗಳಿಗೆ ಸರಿಯಾದ ಪ್ರಮಾಣದಲ್ಲಿ ಆಕ್ಸಿಜನ್ ಸಿಗ್ಬೇಕು ಅಂದ್ರೆ ನಾವು ದೀರ್ಘವಾಗಿ ಉಸಿರಾಡಬೇಕು. ಲಾಭ 10, ಇನ್ಫ್ಲಮೇಷನ್, ಉರಿಯೂತ ಕಡಿಮೆ ಮಾಡುತ್ತದೆ. BMC complementary ಮತ್ತು ಆಲ್ಟರ್ನೇಟಿವ್ ಮೆಡಿಸಿನ್ ಇಂದ ನಡೆಸಿದ ಅಧ್ಯಯನದ ಪ್ರಕಾರ ದಿನಕ್ಕೆ ಕೇವಲ 20 ನಿಮಿಷ ಉಸಿರಾಟದ ಎಕ್ಸರ್ಸೈಸ್ ಮಾಡೋದ್ರಿಂದ ಇವರ ಲಾಲಾರಸ ಅಳೆದಾಗ ಒತ್ತಡದಿಂದ ಉಂಟಾಗ್ತಕ್ಕಂಥ ಇನ್ಫ್ಲಮೇಷನ್, ಉರಿಯೂತ ಕಡಿಮೆ ಆಗಿರೋದು ಕಂಡುಬಂತು. ಇಲ್ಲಿ ಸಂಶೋಧನೆಯಲ್ಲಿ 20 ಜನರ ಲಾಲಾರಸ ತೆಗೆದುಕೊಂಡು ದೇಹದಲ್ಲಿನ ಒಂದು ರೀತಿಯ ಜೈವಿಕ ಅಣು, ಬಯೋಮಾಲಿಕ್ಯೂಲ್, ಸೈಟೋಕಿನ್ಗಳ ಮಟ್ಟ ಪರೀಕ್ಷಿಸಲಾಯಿತು. ಈ ಸೈಟೋಕಿನ್ಗಳು ನಮ್ಮ ದೇಹದಲ್ಲಿನ ಉರಿಯೂತ ನಿಯಂತ್ರಣ ಮಾಡುತ್ತವೆ. ದೀರ್ಘ ಉಸಿರಾಟದಿಂದ ಈ ಸೈಟೋಕಿನ್ಗಳ ಮಟ್ಟ ಹೆಚ್ಚುತ್ತದೆ. ಲಾಭ 11, ದೀರ್ಘವಾದ ಉಸಿರಾಟ ನಮ್ಮ ಪುಪ್ಪುಸಗಳ ಆರೋಗ್ಯಕ್ಕೂ ಒಳ್ಳೆಯದು. ಅಸ್ತಮಾ, ಬ್ರಾಂಕೈಟಿಸ್ ಹೀಗೆ ದೀರ್ಘಕಾಲದ ಶ್ವಾಸಕೋಶದ ಕಾಯಿಲೆ ಇರ್ತಕ್ಕಂಥ ರೋಗಿಗಳಿಗೆ ಇದು ತುಂಬಾನೇ ಉಪಯುಕ್ತ ಎಂದು ಸಾಬೀತಾಗಿದೆ. ಸೈನೋಸೈಟಿಸ್ ಸಮಸ್ಯೆಯಲ್ಲಿ ಕೂಡ ಲಾಭ ಕೊಡುತ್ತದೆ. ಲಾಭ 12, ದೀರ್ಘವಾದ ಉಸಿರಾಟ ಆಂಟಿ ಏಜಿಂಗ್ ಆಗಿ ಕೆಲಸ ಮಾಡುತ್ತದೆ. ಇದರ ಪ್ರಭಾವ ಏನೆಂದ್ರೆ ನಮ್ಮ ವಯಸ್ಸಾಗುವ ಪ್ರಕ್ರಿಯೆ ನಿಧಾನಗೊಳಿಸುತ್ತದೆ. ಜೀವನದ ಕೊನೆಯ ಕ್ಷಣಗಳಲ್ಲೂ ನಾವು ಆಕ್ಟಿವ್ ಆಗಿರಬಹುದು. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಆ ದೈವಿ ಶಕ್ತಿ ನಮಗೆ ಸಿಗುತ್ತೆ. ಇನ್ನು ಉಸಿರಾಟದ ಬಹಳಷ್ಟು ವಿಧಾನಗಳಿವೆ. ಅವುಗಳ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ಚರ್ಚೆ ಮಾಡೋಣ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.